ಒಣ ಪ್ರತಿಷ್ಠೆಗಾಗಿ ಚಿಂಚನಸೂರ್ ಪರ ಕಾಂಗ್ರೆಸ್ ಪ್ರತಿಭಟನೆ. ಎಸ್ ಒಣ ಪ್ರತಿಷ್ಠೆಗಾಗಿ ಚಿಂಚನಸೂರ್ ಮಾಜಿ ಸಚಿವ ಚಿಂಚನಸೂರ್ ಪರ ಕಾಂಗ್ರೆಸ್ ಪ್ರತಿಭಟನೆ. ಶಾಸಕ ಶರಣಗೌಡ ಕಂದಕೂರ್ ಹೇಳಿಕೆ ಸಹಿಸದೆ ಕಾಂಗ್ರೆಸ್ ತಳಮಳ. ಗುರುಮಠಕಲ್ ಶಾಸಕ ಶರಣಗೌಡ ಕಂದಕೂರ್ ಹೇಳಿಕೆ ಸಹಿಸದೆ ಕಾಂಗ್ರೆಸ್ ತಳಮಳ. ಪ್ರಜಾಸೌಧ ಅಡಿಗಲ್ಲು ಸಮಾರಂಭದಲ್ಲಿ ಶಿಷ್ಟಾಚಾರ ಉಲ್ಲಂಘನೆಯಾಗಿಲ್ಲ. ಬಾಬುರಾವ್ ಅವರೇ ತಡವಾಗಿ ಬಂದು ಅವರೇ ಬೇಕಂತ ನಮ್ಮ ಶಾಸಕರ ಮೇಲೆ ಆರೋಪ. ಗುರುಮಿಟ್ಕಲ್ನ ಪ್ರಜಾಸೌಧ ಅಡಿಗಲ್ಲು ಸಮಾರಂಭದಲ್ಲಿ ಶಿಷ್ಟಾಚಾರ ಉಲ್ಲಂಘನೆಯಾಗಿಲ್ಲ. ಮಾಜಿ ಸಚಿವ ಬಾಬುರಾವ್ ಅವರೇ ತಡವಾಗಿ ಬಂದು ಅವರೇ ಬೇಕಂತ ನಮ್ಮ ಶಾಸಕರ ಮೇಲೆ ಆರೋಪ ಮಾಡುತ್ತಿದ್ದಾರೆ. ನಾನಾ ಅವನ ಎಂಬ ಪದ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಸಾಮಾನ್ಯ ಪದ. ಇದನ್ನೇ ನೆಪ ಇಟ್ಟುಕೊಂಡು ಕಾಂಗ್ರೆಸ್ ಪ್ರತಿಭಟನೆ. ಹೌದು, ನಾನಾ ಅವನ ಎಂಬ ಪದ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಸಾಮಾನ್ಯ ಪದ. ಇದನ್ನೇ ನೆಪ ಇಟ್ಟುಕೊಂಡು ಕಾಂಗ್ರೆಸ್ ಪ್ರತಿಭಟನೆ. ಇದು ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷರಾಗಿರುವಂಥ ಬಸ್ಸಿರೆಡ್ಡಿ ಅನಪುರ್ ಬೋರ್ವೆಲ್ ಬ್ರೋಕರ್ ನಮ್ಮ ಶಾಸಕರ ವಿರುದ್ಧ ಮಾತಾಡುವ ನೈತಿಕತೆ ಇಲ್ಲ. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಬಸ್ಸಿರೆಡ್ಡಿ ಅನಪುರ್ ಬೋರ್ವೆಲ್ ಬ್ರೋಕರ್, ಬೋರ್ವೆಲ್ ದುಡ್ಡಿನಿಂದ ಅವರು ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ ಎಂದು ಯಾದಗಿರಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ಸುಭಾಷ್ ಕಟಕಟೆ ಸುದ್ದಿಗೋಷ್ಠಿಯಲ್ಲಿ ಆರೋಪಿಸಿದರು. ಇನ್ನಷ್ಟು ಮಾಹಿತಿಗಾಗಿ M News channel ನೋಡಿ ಹೈಲೈಟ್ಸ್ಗಳನ್ನು.
ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ನಾನು ಮೊದಲನೇದಾಗಿ ಬಸರೆಡ್ಡಿ ಅವರಿಗೆ, ಜಿಲ್ಲಾಧ್ಯಕ್ಷರು ಅವರಿಗೆ ನಾನು ಹೇಳೋದು, ನೀವು ಮೊದಲು ಏನಿದ್ದೀರಿ, ಇವಾಗ ಏನಾಗಿರಿ, ಏನು ಮಾತಾಡಬೇಕು ಅಂತಕ್ಕಂಥದ್ದು ಮೊದಲು ನೀವು ತಿಳಿದು ಮಾತಾಡ್ಬೇಕಂತ ನಂದು ಒಂದು ವೈಯಕ್ತಿಕ. ಆಮೇಲೆ ಈಗ ರಾಜಕೀಯದಲ್ಲಿ ನೀವು ನಿಮ್ಮ ಸೋದರ ಮಾವನವರು ಅವ್ರ ಬಲ್ಲಿರ್ತಕ್ಕಂಥ ಎಲ್ಲ ವ್ಯವಹಾರಗಳನ್ನು ತಮಗೆ ನೀಡಿ ತಾವು ಸಬಲರಾಗಲಿ, ರಾಜಕೀಯದಲ್ಲಿ ಮುಂದೆ ಬರಲಿ ಅಂತ ತಿಳ್ಕೊಂಡು ಬೆಳೆಸಿದ್ರು. ಅಂಥವ್ರನ್ನ ಮರೆತು ಇವತ್ತೇನಾದಂದ್ರೆ ಅಧಿಕಾರದ ಎಲ್ಲ ಅನುಭವಿಸಿ ಈಗ ಸೋಕಿ ಮಾತಾಡೋದು ಬಿಡಬೇಕಂತ ನಾನು ಹೇಳ್ತಾ ಇರೋದು. ಒಂದೇನಾದಂದರೆ, ನಿಮ್ಮ ಮಾವನವರ ಆಶೀರ್ವಾದದಿಂದ ಬೋರ್ವೆಲ್ ಏಜೆಂಟ್ರಾಗಿ ಅವರ ಒಂದು ಅಧಿಕಾರದಲ್ಲಿ ಕೊಳವೆ ಬಾವಿಗಳನ್ನು ಕೊರೆಯದೆ ಸಾವಿರಾರು ಬೋರ್ವೆಲ್ಗಳು ಏನದಪ್ಪ ಅಂತಂದ್ರೆ ನಕಲಿ ದಾಖಲಾತಿಗಳನ್ನು ಸೃಷ್ಟಿ ನೀವು ಏನದಪ್ಪ ಅಂತಂದ್ರೆ ದುಡ್ಡು ಹೊಡೆದದ್ದು ನಮಗೆಲ್ಲ ಗೊತ್ತು. ಆದರೆ ನಿಮ್ಮ ನಾಯಕರಾಗಿರ್ತಕ್ಕಂಥ ಮಾನ್ಯ ಮಲ್ಲಿಕಾರ್ಜುನ್ ಸಾಹೇಬರ ಮಾರ್ಗದರ್ಶನದಲ್ಲಿ ನಾವು ನಡಿತೀವಿ ಅಂತ ತಿಳ್ಕೊಂಡು ಅವತ್ತು ದೊಡ್ಡ ದೊಡ್ಡದಾಗಿ ಪ್ರತಿಭಟನೆಯಲ್ಲಿ ಭಾಷಣ ಬಿಗದ್ರಿ, ಒಪ್ಪಿಕೊಳ್ತೀವಿ. ಆದರೆ ಅದೇ ನಿಮ್ಮ ಶಬ್ದ ಖಾತೆ ಸಚಿವರಾಗಿರ್ತಕ್ಕಂಥ ಬಾಬುರಾವ್ ಚಿಂಚನಸೂರ್ ಅವರು ಪತ್ರಿಕಾಗೋಷ್ಠಿ ನೀಡಿದಾಗ ಇಲ್ಲಿ ಗುರುಮಿಟ್ಕಲ್ ಕ್ಷೇತ್ರಕ್ಕೆ ತಂದಿರ್ತಕ್ಕಂಥ ಅನುದಾನ ನಿಮ್ಮ ಅಪ್ಪಗೆ ಹುಟ್ಟಿದರೆ ನೀವು ಆ ದಾಖಲಾತಿಗಳನ್ನು ತೋರಿಸುವ ಅಂತ ಒಂದು ಮಾತು ಹೇಳಿದರು. ಯಾಕಂದ್ರೆ ಅವ್ರು ಹಿರಿಯರು. ಆ ಒಂದು ಸಭೆಯಲ್ಲಿ ಪ್ರಜಾಸೌಧ ಅಡಿಗಲ್ಲು ಸಮಾರಂಭದಲ್ಲಿ ಯಾವುದೋ ಸಣ್ಣ ಪುಟ್ಟ ಗದ್ದಲಾದರೆ ನಮ್ಮ ಶಾಸಕರು ಏನಾದಪ್ಪ ಅಂತಂದ್ರೆ ದೊಡ್ಡ ಸ್ಥಾನ ಮಾಡಿ ವಯಸ್ಸಾದರಾರ, ಅನುಭವಸ್ಥರಾರ, ಅದಕ್ಕಾಗಿ ಅವರಿಗೆ ಗೌರವ ಕೊಡಬೇಕು, ನಮ್ಮ ಕರ್ತವ್ಯ ಅಂತ ತಿಳ್ಕೊಂಡು ಹೇಳಿದರು. ಆದ್ರೆ ಆ ದೊಡ್ಡ ಸ್ಥಾನಕ್ಕೆ ನೀನು ಉಳಿಸ್ಕೊಳ್ಳಿಲ್ಲ. ಯಾಕಂದರೆ ನಿಮ್ಮ ಅಪ್ಪಗೆ ಹುಟ್ಟಿದರೆ ಅಂತಕ್ಕಂಥ ಶಬ್ದ ನಿಮ್ಮ ಬಾಯಿಂದ ಬರಬಾರ್ದಾಗಿತ್ತು, ಅದು ನಿಮ್ಮ ವಯಸ್ಸಿಗೆ ಶೋಭೆ ಅಲ್ಲ. ಆದರೆ ಅವಾಗ ನೀವು ಮಾತನಾಡುವಾಗ ಖರ್ಗೆ ಸಾಹೇಬರ ಮಾರ್ಗದರ್ಶನದಲ್ಲಿ ನಾವು ಬೆಳಿತೀವಿ ಅಂತ ತಿಳ್ಕೊಂಡು ನೀವು ಹೇಳಿದವರು ಅಂಥ ಶಬ್ದವನ್ನು ಬಳಸಿದಾಗ ನಿಮ್ಮ ಖರ್ಗೆ ಸಾಹೇಬರ ಮಾರ್ಗದರ್ಶನ ಎಲ್ಲಿರುತ್ತೆ? ಇನ್ನೊಂದೇನಂದರೆ, ನಮ್ಮ ಇದೇ ಒಂದು ಸಂಸ್ಕೃತಿ ಸಾಹೇಬರಲ್ಲಿ ಏನದಪ್ಪ ಅಂದ್ರೆ ನಿಮಗೆ ನಡೆಸ್ತಾ ಇದ್ದರೆ, ನಿಮಗೆ ತಿಳಿಸ್ತಾ ಇದ್ದರೆ, ಅದಕ್ಕೆ ನಿಮಗೆ ಶೋಭೆ ತರ್ತಿತ್ತು ಅಂದರೆ ಅದಕ್ಕೆ ನಮ್ಮದು ಅಭ್ಯಂತರ ಇಲ್ಲ. ಅದಕ್ಕೆ ಏನದಪ್ಪ ಅಂದ್ರೆ ನಮ್ಮ ಮತಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಅದನ್ನು ಗಮನಿಸ್ತಾ ಇದ್ದಾರೆ. ಒಂದು ನೀವು ಏನು ಮಾಡ್ತಾ ಇದ್ರಿ ಗುರುಮಿಟ್ಕಲ್ ಮತಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಲೀಡರ್ದವ್ರಂದರೆ, ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆ ಆಗಲಿ, ಆಮೇಲೆ ಇಪ್ಪತ್ನಾಲ್ಕರವರೆಗೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಆಗಲಿ ಜನರು ನಿಮ್ಮನ್ನೆಲ್ಲರೂ ಧಿಕ್ಕರಿಸ್ಯಾರ. ಅದಕ್ಕೆ ನೀವೇನದಪ್ಪ ಅಂದರೆ ಇವತ್ತು ಮನ್ಯಾಗ ಕುಂತವ್ರು ಇದ್ರಿ ನೀವು. ನಾವಲ್ಲಿ ಏನಾದ್ರೂ ನಾಯಕರಿಗೆ ಮುಖ ತೋರಿಸ್ಬೇಕು ಅಂತ ತಿಳ್ಕೊಂಡು ಇಂಥವೆಲ್ಲ ಏನಾದಪ್ಪ ಅಂತಂದ್ರೆ ಸಣ್ಣ ಪುಟ್ಟ ವಿಷಯಗಳನ್ನ ಹಿಡ್ಕೊಂಡು ನೀವು ಪ್ರತಿಭಟನೆ ಕೊಂಟ್ರಿ. ನಿಮಗೆ ಮುಖ ತೋರ್ಸಕ್ಕೆ ಅಲ್ಲಿ ಜಾಗ ಇಲ್ಲ. ನೀವು ಮುಖ ತೋರಿಸ್ಬೇಕಂತ ನೀವು ಹೋದರೂ ಕೂಡ ಅಲ್ಲಿ ನಿಮ್ಮಿರ್ತಕ್ಕಂಥ ನಾಯಕರಿಗೆ ನಿಮ್ಮ ಮುಖ ನೋಡೋಕ್ಕೂ ಅವರು ನೋಡೋಕೆ ತಯಾರಿಲ್ಲ. ಅದಕ್ಕಾಗಿ ನೀವೇನದಪ್ಪ ಅಂದರೆ ಯಾವುದೇ ಹೇಳಿಕೆ ಕೊಟ್ರು ಒಂದು ಏನದಪ್ಪ ಅಂದ್ರೆ ನಿಮ್ಮ ಬಾಯಿ ಹಿಡಿತದಲ್ಲಿ ಇರಲಿ, ಅದು ಯಾರಿಗೆ ಅನ್ವಯಿಸ್ತದ, ನಾವೇನು ಮಾತಾಡಬೇಕು, ನಾವು ಯಾಕೆ ಮಾಡ್ಲಕತ್ತೀವಿ ಅಂತಕ್ಕಂಥದ್ದು ಒಂದು ನೀವು ತಿಳ್ಕೊಬೇಕಾದದ್ದು ನಾನು ಹೇಳ್ತೀನಿ. ಯಾಕಂದ್ರೆ ಬುದ್ಧಿವಂತರು ವಿಚಾರ ಮಾಡೋ ಶಕ್ತಿ ಇರಬೇಕು, ಪರಿಜ್ಞಾನ ಇಲ್ಲಾರ್ದೆ ಮಾತಾಡೋಕ್ಕೆ ಹೋಗ್ಬಾರ್ದು. ಒಂದೇನದಂದ್ರೆ ಆ ಪ್ರತಿಭಟನೆಯಲ್ಲಿ ನೇಪಾಳ ವಿಷಯ ಎಂಬುದು ಒಂದು ತೊಗೊಂಡ್ಬಿಟ್ರು. ನೇಪಾಳದಲ್ಲಿ ಆಗ್ತಕ್ಕಂಥ ಗಲಾಟೆ ಒಂದು ಸ್ವಲ್ಪ ದಿನದಾಗ ಬರ್ತದ ಅಂತ ತೊಗೊಂಡ್ರು. ಆದ್ರೆ ಅದು ಗುರುಮಠಕಲ್ಗೆ ಸಂಬಂಧ ಪಡಂಗಿಲ್ಲ ಅಂತ ನೀವು ತಿಳ್ಕೊಂಡಿಲ್ಲ. ಯಾಕಂದ್ರೆ ಅಧಿಕಾರದಲ್ಲಿ ಇದ್ದವ್ರು ನೀವು, ಕಾಂಗ್ರೆಸ್ನವರು, ಸರ್ಕಾರ ನಿಮ್ಮದು. ಇಲ್ಲಿ ಏನದಪ್ಪ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಜನ ಇವತ್ತು ರೊಚ್ಚಿಗೆದ್ದಾರ. ಆದ್ರೆ ಆ ರೊಚ್ಚಿಗೆದ್ದು ಅವ್ರು ಮನಸ್ಸು ಮಾಡಿದ್ರೆ ನೇಪಾಳ ಸಂದರ್ಭ ಬರ್ತಕ್ಕಂಥದ್ದು ನಿಮ್ಮ ಕಾಂಗ್ರೆಸ್ನವ್ರಿಗೆ, ಅದು ನಮ್ಗಲ್ಲ. ಅದು ನೀವು ತಿಳ್ಕೊಂಡು ಮಾತಾಡೋದು. ಯಾಕಂದ್ರೆ ನಾವು ನೀವು ಮಾತಾಡುವಾಗ ಅದಕ್ಕೆ ನಾ ಹೇಳೋದು, ನೀವು ಮಾತಾಡುವಾಗ ವಿಚಾರ ಮಾಡಬೇಕು, ಯಾವ ಮಾತಾಡಿದ್ರೆ ಇದು ಯಾರಿಗೆ ಆಗ್ತದ. ನೀವು ನಿಮ್ಮ ಕಲ್ಲು ನಿಮ್ಮ ಕಾಲ ಮೇಲೆ ಹಾಕಲಕತ್ತೀರಿ, ನಮ್ದೇನು ಅಭ್ಯಂತರ ಇಲ್ಲ, ಜನ ಆ ರೀತಿ ಮಾಡ್ತಾರೆ. ಅದಕ್ಕೆ ಇನ್ನೊಂದೇನದಪ್ಪ ಅಂದರೆ ಒಂದು ಸಣ್ಣ ವಿಷಯ, ಐಮಾಸ್ಟ್ ಬಗ್ಗೆ ಏನೋ ಒಂದು ಮಾತಾಡಿದ ಬಸರೆಡ್ಡಿ.
ಯಾಕಂದ್ರೆ ಜನ ಇವತ್ತು ಸರ್ಕಾರ ನಿಮ್ಮದು, ಅಧಿಕಾರ ಅಧಿಕಾರದಲ್ಲಿ ಇದ್ದವ್ರು ನೀವು, ನಲವತ್ತು ನಲವತ್ತು ವರ್ಷ ಆಳಿ ಹೋದವ್ರು ನೀವು. ಇವತ್ತು ಜನ ಏನಂತಾರೆ, ಇಲ್ಲಿ ಗುರುಮಠಕಲ್ ಮತಕ್ಷೇತ್ರದಲ್ಲಿ ಅವ್ರಿಗೆ ಕರೆಂಟ್ ಕೊಡಕ್ಕೆ ಏನದಪ್ಪ ಅಂದ್ರೆ ಸಮಯಕ್ಕೆ ಸರಿಯಾಗಿ ಕರೆಂಟ್ ಕೊಡೋದು ಆಗ್ತಾ ಇಲ್ಲ ಸರ್ಕಾರ ನಿಮ್ಮದು, ನಿಮ್ಮ ಸರ್ಕಾರದಾಗ. ಅದಕ್ಕೆ ನಮ್ಮ ಶಾಸಕರಿಗೆ ಏನದಪ್ಪ ಅಂದ್ರೆ ಹಳ್ಳಿಯಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಬಂದು, ಎಲ್ಲ ಸಮುದಾಯರು ಬಂದು ಇಲ್ಲಿ ಗುಡಿಯಲ್ಲೋ ಸರ್ಕಲ್ದಲ್ಲೋ ಏನಾದರೂ ಒಂದು ಚಲೋ ಬೆಳಕು ಹಾಕಿ ಕೊಡು ಅಂತ ತಿಳ್ಕೊಂಡು ಕೇಳಿದಾಗ ನಮ್ಮ ಶಾಸಕರು ಅದಕ್ಕೆ ಹೆಚ್ಚಿನ ಅನುದಾನ, ಅದು ಸರ್ಕಾರ ನಿಮ್ಮದು ಅಂಥದ್ರಾಗ ಎಲ್ಲ ಮುಖ್ಯಮಂತ್ರಿ ಆಯಿತು, ಉಪಮುಖ್ಯಮಂತ್ರಿ ಆಯಿತು, ಮಂತ್ರಿಗಳಿಗಾಯಿತು, ಅಂಥವ್ರ ಜೊತೆಗೆ ಏನಾದಪ್ಪ ಅಂದ್ರೆ ಸರ್ಕಾರದಿಂದ ಅವ್ರ ಮನವೊಲಿಸಿ ನಮ್ಮ ಕ್ಷೇತ್ರ ಅಭಿವೃದ್ಧಿ ಮಾಡಬೇಕು, ನಮ್ಮ ಜನರಿಗೆ ಏನಾದಪ್ಪ ಅಂದ್ರೆ ತೊಂದರೆ ಆಗಬಾರ್ದು ಅಂತ ತಿಳ್ಕೊಂಡು I mass ತಂದು ಹಾಕಿ ಇವತ್ತೇನಪ್ಪ ಅಂದ್ರೆ ಇಡೀ ಗುರುಮಠಕಲ್ ಮತಕ್ಷೇತ್ರದಾಗ ಬೆಳದಿಂಗಳ ಹುಣ್ಣಿಮೆ ಬೆಳದಿಂಗಳದಲ್ಲಿ ಇದ್ದಂಗೆ ಇವಪ್ಪ ಅಂತ ಜನರೇ ಹೇಳ್ತಾರೆ. ಅದು ನಿಮಗೇನಾದಪ್ಪ ಅಂತಂದ್ರೆ ಕೇಳಿ ನೋಡಿ ಏನಾದಪ್ಪ ಅಂದ್ರೆ ನಿಮಗೆ ಹೊಟ್ಟೆ ಕಿಚ್ಚು ಆಗ್ಲಕತ್ತದ. ನಿಮಗೆ ಹೊಟ್ಟೆ ಕಿಚ್ಚು ಕೊಡೋಕೆ ಔಷಧಿ ನಂಬಲ್ಲಿಲ್ಲ. ಅದಕ್ಕೆ ಇನ್ನೊಂದೇನದಂದ್ರೆ ನೀವು ಬಸರೆಡ್ಡಿ ಅವರೇ, ಜಿಲ್ಲಾಧ್ಯಕ್ಷರಾದಂಥ ಬಸರೆಡ್ಡಿ ಅವರೇ, ನೀವು ಸಾಕಷ್ಟು ಈಗ ಆಸ್ತಿ ಮಾಡಿ ಎಲ್ಲಿ ಇಲ್ಲಿ ಬಿಟ್ರಿ. ಈಗ ಕರ್ನಾಟಕದಾಗ ನಾವು ಗುರುಮಠಕಲ್ ಮತಕ್ಷೇತ್ರದಾಗ ಬಿಟ್ಟು ಈಗ ಏನಪ್ಪ ಅಂದ್ರೆ ಬೇರೆ ರಾಜ್ಯದಾಗ ಹೋಗಿ ನಾರಾಯಣಪೇಟೆಯಲ್ಲಿ ಸಾಕಷ್ಟು ನೀವು ಆಸ್ತಿ ಮಾಡಿರಿ. ಎಲ್ಲಿಂದ ಮಾಡಿರಿ ಆಸ್ತಿ? ಅದು ಯಾಕಂದ್ರೆ ನಿಮ್ಮ ಹೊಲದಲ್ಲಿ ಏನಾದರೂ ಜಮೀನು ಮಾಡಿ ಅಲ್ಲಿ ಏನಾದ್ರು ಗೆಡ್ಡೆ ಗೆಣಸು ಬೆಳೆದ್ರೆ ಇಲ್ಲಲ್ಲ, ಅದಿದೆ ಮತ್ತೆ ಇದೆ ಬೋರ್ವೆಲ್ ಹಾಕಿ. ಯಾಕಂದ್ರೆ ನಿಮ್ಮಂಗ ನಮ್ಮ ಶಾಸಕ ಶಾಸಕರ ಮನೆಯೊಳಗೆ ಯಾರೇನು ಗುತ್ತೇದಾರ ಮಾಡೋರಿಲ್ಲ, ಯಾರೇನು ಬೋರ್ವೆಲ್ ಪಾಯಿಂಟ್ಗಳು ಹಾಕಾರಿಲ್ಲ, ಅದೆಲ್ಲ ನೀವು ಮಾಡ್ತೀವಿ. ಯಾಕಂದ್ರೆ ನಾವು ಮಾಡೋದು ಜನರ ಪರ, ಜನರಿಗಾಗಿ, ನಮಗಾಗ್ಲಿ ಹೊರಗಾಗ್ಲಿ ಜನರ ಪರ ಕೆಲಸ ಮಾಡ್ಬೇಕಂತ ತಿಳ್ಕೊಂಡು ಹೋರಾಟ ಮಾಡಿ ತಂದಿರ್ತಕ್ಕಂಥ ಅನುದಾನ ಏನದಪ್ಪ ಅಂದ್ರೆ ಸಮರ್ಪಕವಾಗಿ ಮಾಡ್ತಾ ಇದ್ದಾರೆ. ಒಂದೇನಾದಂದ್ರೆ ಒಂದು ಒಂದು ಕೆಟ್ಟ ಶಬ್ದಗಳು ನಮ್ಗೆ ಏನಾದಪ್ಪ ಅಂದ್ರೆ ನಾನು ನಮ್ಮ ವಿಷಯಕ್ಕೆ ನೀವೆಲ್ಲ ಅಷ್ಟೇ ಪ್ರತಿಭಟನೆ ಮಾಡಿದ್ರಿ, ನಿಮ್ಮ ಬಾಯಿ ಒಳಗೆ ಎಂತೆಂಥ ಕೆಟ್ಟ ಶಬ್ದಗಳು ಬರ್ತಾವ ನೀವು ಅರ್ಥ ಮಾಡ್ಕೋಬೇಕು. ಒಂದೇನಾದಂದ್ರೆ ನೀವು ನಮ್ಮ ಖರ್ಗೆ ಸಾಹೇಬರು ಮಾಡಿದ ಆ ಶಾಲೆಗಳಿಗೆ, ಹಾಸ್ಟೆಲ್ಗಳಿಗೆ, ದವಾಖಾನೆಗಳಿಗೆ ನಿಮ್ಗೆ ಸುಣ್ಣ ಹಚ್ಚಕ್ಕಾಗವಲ್ದು, ನಮ್ಮ ಬಾಬುರಾವ್ ಸಾಹೇಬ್ ಮಾಡಿದ್ದೆಲ್ಲ ರೋಡ್ಗಳಿಗೆ ತಗ್ಗಿಗೆ ಮಣ್ಣು ಹಾಕೋದಾಗವಲ್ದು ಅಂತ ನೀವು ಹೇಳ್ತೀರಿ. ಮತ್ತು ಇಲ್ಲೇನದಪ್ಪ ಅಂದ್ರೆ ಪ್ರಜಾಸೌಧಕ್ಕೆ ಎಂಟು ಕೋಟಿ ಅರವತ್ತು ಲಕ್ಷ ನಿಮ್ಮ ಅಪ್ಪನ ಮನೇಲಿ ತಂದೇನಂತ ಕೇಳ್ತಿರಲ್ಲ ನೀವು. ಮತ್ತೆ ಅದೇ ಇದು ಎಲ್ಲ ರೋಡುಗಳು ಮಾಡೀವಿ, ಹಾಸ್ಟೆಲ್ ಮಾಡೀವಿ, ದವಾಖಾನೆ, ಮತ್ತೆ ಅದೇ ಯಾರಪ್ಪಂದು ಅದು ನಾವು ಕೇಳ್ಬೋದಲ್ಲ. ಆದ್ರೆ ನಿಮ್ಮಂಗೆ ನಾವು ಕೇಳಲ್ಲ, ಯಾಕಂದ್ರೆ ನಿಮ್ಮ ತ ನಿಮ್ಮಷ್ಟು ಸಣ್ಣತನ ಬುದ್ಧಿ ನಮಗೆ ಬಂದಿಲ್ಲ. ಅದಕ್ಕೆ ನಾವೊಂದು ನಿಮ್ಗೆ ಏನದಪ್ಪ ಅಂದ್ರೆ ಗುರುಮಠಕಲ್ ಮತಕ್ಷೇತ್ರದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಮುಖಂಡರಿಗೆ, ನಾಯಕರಿಗೆ ನಾ ಏನು ಹೇಳ್ತೇನೆ ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಅಲ್ಲಿಂದ ಇಲ್ಲಿವರೆಗೂ ಈ ಗುರುಮಠಕಲ್ ಮತಕ್ಷೇತ್ರದಲ್ಲಿ ನಿಂದಿರ್ಲಿಕ್ಕೆ ಕಾಂಗ್ರೆಸ್ನವ್ರಿಗೆ ಯಾರು ಕಣ್ಣಿಗೆ ಕಾಣ್ತಾ ಇಲ್ಲ. ಯಾಕಂದ್ರೆ ಇದ್ದವರಿಗೆ ಏನಾದಪ್ಪ ಅಂತಂದ್ರೆ ಆ ಯೋಗ್ಯತೆ ಇಲ್ಲ. ನಿಮಗ ಕ್ಷೇತ್ರ ಬಗ್ಗೆ ಅಭಿಮಾನ, ಸ್ವಾಭಿಮಾನ, ಆ ಕ್ಷೇತ್ರ ಬಗ್ಗೆ ಕಳಕಳಿ ಇದ್ರೆ ಇದೇ ಗುರುಮಠಕಲ್ ಇರ್ತಕ್ಕಂಥವ್ರು ಒಬ್ಬರನ್ನ ಏನದಪ್ಪ ಅಂತಂದ್ರ ಟಿಕೆಟ್ ತಗೊಂಡು ನಿಂದ್ರಿಸ್ರಿ. ಹಾಗಲ್ಲ, ಒಬ್ರು ಟಿಕೆಟ್ ತರ್ತ್ರಿ, ಇನ್ನೊಬ್ರು ಇನ್ನೊಂದು ಕಡೆಗೆ ಹೋಗಿ ನಿಂತು ಅವ್ರನ್ನ ಸೋಲಿಸ್ತೀರಿ. ಅಭಿವೃದ್ಧಿ ಮಾಡಕ್ ನಿಮ್ಗೆ ಆಗ್ತದ? ಇಲ್ಲ. ಯಾಕಂದ್ರೆ ಸ್ಥಳೀಯವಾಗಿ ಒಂದೇನದಪ್ಪ ಅಂದ್ರೆ ನಾವು ಒಂದು ಹೇಳಕ್ ಇಷ್ಟಪಡ್ತೀನಿ ಮಾಧ್ಯಮ ಮಿತ್ರರ ಮುಖಾಂತರ.
ಇಲ್ಲಿ ಪ್ರೋಟೋಕಾಲ್ ಮೇಂಟೈನ್ ಮಾಡ್ಬೇಕಂತ ತಿಳ್ಕೊಂಡು ಬಾಬುರಾವ್ ಚಿಂಚನಸೂರ್ ಸಾಹೇಬರು ತಂದು ಇಲ್ಲಿ ಆಧಾರ್ ಕಾರ್ಡ್ ಏನೋ ಮಾಡ್ತಾರಂತ ಕೇಳಿದ್ವಿ. ಒಪ್ಪಿಗೆ ಅಂತೀವಿ, ಬರಾಕಿಲ್ಲ ಕೇಳ್ತೀವಿ. ನಂಬಲ್ಲಿ ಏನದಪ್ಪ ಅಂತಂದ್ರೆ ಎಷ್ಟೋ ಜನ ಹಳ್ಳಿಲಿಂದ ಗುಳೆ ಹೋಗಿ ಬೆಂಗಳೂರು, ಪುಣೆ, ಬಾಂಬೆ ಎಲ್ಲೇ ಹೋಗಿ ದುಡಿತೀವಿ. ಅಲ್ಲಿ ನಮ್ಮ ಇರ್ತಕ್ಕಂಥ ಮಕ್ಕಳಿಗೆ ಏನೋ ಶಾಲೆ ಅಭ್ಯಾಸಕ್ಕಾಗಿ ಏನದಪ್ಪ ಅಂದ್ರೆ ಆಧಾರ್ ಕಾರ್ಡು ಚೇಂಜ್ ಮಾಡಿ ಅಲ್ಲಿ ಏನೋ ಅಡ್ರೆಸ್ ಮಾಡ್ಕೊಂತೀವಿ. ನಮ್ಮನ್ನು ಸತ್ರ ಅಲ್ಲಿಡಂಗಿಲ್ಲ ಅಧ್ಯಕ್ಷರೇ, ಜಿಲ್ಲಾಧ್ಯಕ್ಷರೇ, ನಿಮ್ಗೆ ಹೇಳ್ತೀನಿ ಬಸರೆಡ್ಡಿ ಅವರೇ, ಸತ್ರ ಅಲ್ಲಿಡಂಗಿಲ್ಲ. ಆ ಹೆಣ ತಂದು ಮತ್ತೆ ನಮ್ಮ ಯಾವ ಹಳ್ಳಿಲಿಂದ ಹೋಗಿರ್ತೀವಿ ಅದೇ ಹಳ್ಳಿ ಒಳಗೆ ಇಡ್ತಾರ. ಅದು ನಿಮಗೆ ನೆನಪಿರಲಿ. ಇಲ್ಲಿ ಬಂದು ಆಧಾರ್ ಕಾರ್ಡ್ ಮಾಡಿದಾಗ ಅವ್ರೇನು ಸ್ಥಳೀಯರಾಗಲ್ಲ, ಆಗ್ಲಕ್ಕೂ ಸಾಧ್ಯ ಇಲ್ಲ. ಮತ್ತು ಅವ್ರು ಇಲ್ಲೇನಾದ್ರೂ ಆದರೆ ಅವ್ರನ್ನ ತಿರ್ಗಾ ಮತ್ತೆ ಯಾವ ಊರಾಗ ಹುಟ್ರೆ ಅದೇ ಊರಾಗೆ ಒಯ್ದು ಅವ್ರನ್ನ ಇದು ಮಾಡ್ಬೇಕಾಗ್ತದೆ. ಅದಕ್ಕಾಗಿ ನೀವು ಮಾತಾಡ್ಬೇಕಾದ್ರೆ ನಿಮ್ಮ ಬಾಯಲ್ಲಿ ಹಿಡ್ತದಾಗ ಇಟ್ಕೊಂಡು ಯಾವ ವಿಷಯ ಬಳಸ್ಬೇಕು, ಯಾವ ಶಬ್ದ ಬಳಸ್ಬೇಕಂತ ನೀವು ಮೊದಲು ಕಲ್ರಿ, ನಮ್ಗೆ ಹೇಳೋದು ಬೇಕಾಗಿಲ್ಲ. ಅದಕ್ಕಾಗಿ ಯಾವುದೇ ಕಾರಣಕ್ಕೆ ಇಲ್ಲಿ ಕ್ಷೇತ್ರದಾಗ ಕೆಲಸ ಮಾಡೋಕೆ ಒಳ್ಳೆಯ ಗುಣವುಳ್ಳಂಥ, ಒಳ್ಳೆಯ ಕಳಕಳಿ ಉಳ್ಳಂಥ ನಾಯಕ ಸಿಕ್ಕನ. ಆ ನಾಯಕನ ಕಳಕಕ್ಕ ಈ ಈ ಮತಕ್ಷೇತ್ರದಲ್ಲಿ ಯಾರೂ ತಯಾರಿಲ್ಲ. ಅದಕ್ಕಾಗಿ ನೀವು ಏನದಪ್ಪ ಅಂದ್ರೆ ನಿಮ್ಮ ತೋರಿಕೆಗೆ, ನೀವು ನಾಯಕರಿಗೆ ಒಂದು ಔದನ್ಸಬೇಕನ್ನೋದಕ್ಕೆ ನೀವು ಈ ರೀತಿ ಪ್ರತಿಭಟನೆ ಮಾಡಿ ತರ್ತಕ್ಕಂಥದ್ದು ಶೋಭೆ ಅಲ್ಲ, ಅದು ನಿಮ್ಗೆ ಒಪ್ಪಂಗಿಲ್ಲ. ಇಂಥವೆಲ್ಲ ನೀವು ಮುಂದೆ ಮಾಡಬಾರ್ದು ಅಂತ ತಿಳ್ಕೊಂಡು ಈ ಪತ್ರಿಕೆ ಮುಖಾಂತರ, ಮಾಧ್ಯಮದ ಮುಖಾಂತರ ಕೇಳ್ತೀವಿ.